ಹಲೋ ವೀಕ್ಷಕರೇ, welcome to Sarasu vlogs. ನಾವು ಮಸಾಲೆ ಮಿಕ್ಸಿಗೆ ಹಾಕಿದಾಗ ಒಂದೊಂದು ಸತಿ ಚೆಲ್ಲೋಗ್ಬಿಡತ್ತೆ. ನಾವು ಅರ್ಜೆಂಟಲ್ಲಿ ಒರೆಸ್ಕೊಂಡ್ರು ಅದು ಈ ಥರ ಸಂದಿಗಳಲ್ಲೆಲ್ಲ ಸೇರಿಕೊಂಡು ಒಂಥರ ಸ್ಮೆಲ್ ಬರ್ತಾ ಇರತ್ತೆ, ಅದಕ್ಕೆ ಜಿರಳೆಗಳೆಲ್ಲ ಬರ್ತಾ ಇರತ್ತೆ. ನಾವು 15 ದಿನಕ್ಕೆ ಅಥವಾ ತಿಂಗಳಿಗೆ ಮಿಕ್ಸಿಯನ್ನು ಈ ರೀತಿ ಡೀಪ್ ಕ್ಲೀನ್ ಮಾಡಿಕೊಂಡ್ರೆ ಕ್ಲೀನಾಗಿರುತ್ತೆ, ಜಿರಳೆ ಎಲ್ಲ ಸೇರೋದಿಲ್ಲ. ಒಂದು ಸ್ಕ್ರಬ್ಬರನ್ನು ತಗೊಂಡು ಅದಕ್ಕೆ ನಾವು ಪಾತ್ರೆ ತೊಳಿತಕ್ಕಂಥ ವಿಮ್ ಜೆಲ್ಲನ್ನು ಸ್ವಲ್ಪ ಹಾಕ್ಕೋಬೇಕು. ನೀರೆಲ್ಲ ಹಾಕಿ ಮಿಕ್ಸಿನ ತೊಳೆಯೋಕ್ಕೆ ಹೋಗಬಾರ್ದು. ಈ ರೀತಿ ಸ್ಕ್ರಬ್ಬರ್ ತಗೊಂಡು ಮಿಕ್ಸಿ ಎಲ್ಲ ನೀಟಾಗಿ ಸ್ಕ್ರಬ್ ಮಾಡ್ಕೋಬೇಕು. ಸ್ಟಿಕ್ಕರ್ ಏನಾದರೂ ಇದ್ದು ಅದು ಹೋಗಿದ್ರೆ ಗಮ್ಮು ಹಾಗೆ ಉಳ್ಕೊಬಿಟ್ಟಿರತ್ತೆ. ಅದನ್ನು ಸಹ ನಾವು ಚಾಕುನ ತಗೊಂಡು ನಿಧಾನಕ್ಕೆ ಕ್ಲೀನ್ ಮಾಡ್ಕೋಬೇಕು. ಸ್ವಿಚ್ ಹತ್ರ ಎಲ್ಲ ಗಮ್ ಥರ ಹಾಗೇ ಇರುತ್ತೆ, ಅದನ್ನು ಸಹ ನೀಟಾಗಿ ಚಾಕುನಿಂದ ಕ್ಲೀನ್ ಮಾಡ್ಕೋಬೇಕು. ಮಿಕ್ಸಿದು ವಯರನ್ನು ಸಹ ಚೆನ್ನಾಗಿ ಸ್ಕ್ರಬ್ ಮಾಡ್ಕೋಬೇಕು. ವಯರು ಸಹ ಜಿಡ್ಡಾಗಿರುತ್ತೆ, ಕಲರ್ ಸಹ ಚೇಂಜ್ ಆಗಿಬಿಟ್ಟಿರುತ್ತೆ, ಪ್ಲಗ್ಗು ಸಹ ಜಿಡ್ಡು ಥರ ಇರುತ್ತೆ, ಅದನ್ನು ಸಹ ನೀಟಾಗಿ ಸ್ಕ್ರಬ್ ಮಾಡ್ಕೊಬಿಡಬೇಕು. ಇವಾಗ ಒಳಗಡೆ ಎಲ್ಲ ಕ್ಲೀನ್ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ಒಂದು ಫೋರ್ಕ್ ತಗೊಂಡು ಈ ರೀತಿ ಸ್ಕ್ರಬ್ಬರನ್ನು ಸೇರಿಸಿ ನೀಟಾಗಿ ಸ್ಕ್ರಬ್ ಮಾಡ್ಕೋಬೇಕು. ಈ ಥರ ಸಂದಿಗಳಲ್ಲೆಲ್ಲ ಕೈಯೆಲ್ಲ ಸೇರಿಸಿ ಉಜ್ಜೋದಕ್ಕೆ ಆಗೋದೇ ಇಲ್ಲ. ಫೋರ್ಕಿಂದ ಸ್ಕ್ರಬ್ಬರನ್ನು ತಗೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬಿಡಬಹುದು. ಈ ಸ್ಕ್ರಬ್ಬರು ನೀಟಾಗಿ ಒಳಗಡೆ ಸೇರಿಸಿ ಕ್ಲೀನ್ ಮಾಡ್ಕೊಬಿಡಿ. ಈ ರೀತಿ ಮಾಡೋದ್ರಿಂದ ಜಿರಳೆ ಎಲ್ಲ ಮಿಕ್ಸಿಯಲ್ಲಿ ಬರೋದೇ ಇಲ್ಲ, ಕ್ಲೀನಾಗಿರುತ್ತೆ ಮಿಕ್ಸಿನೂ ಸಹ. ಈ ಥರ ಒಂದು 5 ನಿಮಿಷಗಳ ಕಾಲ ಸ್ಕ್ರಬ್ ಮಾಡ್ಕೊಂಡ ನಂತರ ಒಂದು ಟಿಶ್ಯೂ ಪೇಪರನ್ನು ತಗೊಂಡು ಫೋರ್ಕಿಂದ ನೀಟಾಗಿ ಇದನ್ನು ಒರೆಸ್ಕೋಬೇಕು. ಟಿಶ್ಯೂ ಪೇಪರಿಂದ ನಾವು ಸ್ಕ್ರಬ್ ಮಾಡಿರ್ತಕ್ಕಂಥ ಗಲೀಜನ್ನೆಲ್ಲ ನೀಟಾಗಿ ತೆಗಿಬಹುದು. ಇದನ್ನು ಈ ರೀತಿ ಕಾರ್ನರಲ್ಲೆಲ್ಲ ಸೇರಿಸಿ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ತುಂಬ ಗಲೀಜಿರುತ್ತೆ, ಎಲ್ಲ ಬಂದ್ಬಿಡುತ್ತೆ ಟಿಶ್ಯೂ ಪೇಪರ್ ಎತ್ಕೊಂಡು ಒರೆಸ್ಕೊಂಡ್ರೆ. ಸುಮಾರು ಗಲೀಜಿರುತ್ತೆ, ಅದನ್ನೆಲ್ಲ ಟಿಶ್ಯೂ ಪೇಪರಿಂದ ನೀಟಾಗಿ ತೆಗಿಬಹುದು. ಹಾಗೆ ವಯರು, ಪ್ಲಗ್ಗು ಎಲ್ಲ ಟಿಶ್ಯೂ ಪೇಪರಿಂದ ಒರೆಸ್ಕೊಂಡು ಮಿಕ್ಸಿ ಕೆಳಗಡೆ ಸಹ ಕ್ಲೀನ್ ಮಾಡ್ಕೋಬೇಕು. ಸುಮಾರು ಜನ ಕೆಳಗಡೆ ಒರ್ಸೋಕ್ಕೆ ಹೋಗೋದೇ ಇಲ್ಲ, ಅದನ್ನು ಕ್ಲೀನಾಗಿ ಇಟ್ಕೊಂಡ್ರೇ ಜಿರಳೆ ಎಲ್ಲ ಬರದಿರ ಇರುತ್ತೆ.
ನಂತರ ಒಂದು ಬಟ್ಟೆನ ತೇವ ಮಾಡಿಕೊಂಡು ಒಂಚೂರು ನೀರಿರಬಾರ್ದು, ಹಾಗೆ ಹಿಂಡ್ಕೊಂಬಿಡ್ಬೇಕು. ಅದರಿಂದ ಸಹ ನೀಟಾಗಿ ಒರೆಸ್ಕೋಬೇಕು ಮಿಕ್ಸಿನ. ವಯರ್ನ, ಪ್ಲಗ್ನ ಎಲ್ಲ ಒರೆಸ್ಕೊಂಬಿಟ್ರೆ ಮಿಕ್ಸಿ ಪಳಪಳ ಅಂತ ಹೊಳೆಯೋ ಥರ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಹೊಸ ಮಿಕ್ಸಿ ಥರ ಆಗಿಬಿಡುತ್ತೆ. ಮಿಕ್ಸಿ ಗ್ಲೂ ನಿಮ್ಮ ಮನೇಲಿ ಎಕ್ಸ್ಟ್ರಾ ಇದ್ದರೆ ಅದನ್ನು ಸಹ ಈ ರೀತಿ ಡೀಪ್ ಕ್ಲೀನಿಂಗ್ ಮಾಡಿಕೊಂಡು ಲಾಸ್ಟಲ್ಲಿ ಒಣಬಟ್ಟೆಯಲ್ಲಿ ಒರೆಸ್ಕೊಂಡ್ರೆ ಮಿಕ್ಸಿ ಕ್ಲೀನಾಗಿಬಿಡುತ್ತೆ. ಇದೆಲ್ಲ ಮಾಡಿ ಆಯಿತು. ಇವಾಗ ವಯರ್ ನೋಡಿ ಹೇಗಿಟ್ರೂ ಗಲೀಜಾಗಿ ಕಾಣುತ್ತೆ. ಅದಕ್ಕೆ ನಾವು ಮೊದಲೇ ಎಷ್ಟು ವಯರ್ ಬೇಕಾಗುತ್ತೋ ಅಷ್ಟನ್ನು ತಗೊಂಡು ಮಿಕ್ಕಿರೋದನ್ನು ನಾವು ಸುತ್ಕೋಬೇಕು. ಈ ರೀತಿ ಸುತ್ತಿಟ್ಕೋಬೇಕು. ಇವಾಗ ಮನೇಲಿ ಯಾವುದಾದ್ರೂ ದಾರ ಇರಲಿ ಅಥವಾ ಟ್ಯಾಗ್ ಇದ್ದರೆ ತುಂಬ ಯೂಸ್ಫುಲ್ ಆಗುತ್ತೆ. ಈ ರೀತಿ ಟ್ಯಾಗ್ ಇದ್ದರೆ ನೀಟಾಗಿ ಈ ವಯರನ್ನೆಲ್ಲ, ಎಕ್ಸ್ಟ್ರಾ ಇರ್ತಕ್ಕಂಥ ವಯರನ್ನೆಲ್ಲ ಸುತ್ತಿ ಟ್ಯಾಗ್ ಮಾಡ್ಕೋಬಹುದು. ಒಂದು ಸತಿ ಈ ರೀತಿ ಟ್ಯಾಗ್ ಮಾಡಿದ್ರೆ ತುಂಬ ದಿನ ಅದು ಕಿತ್ತೋಗೋದೇ ಇರಲ್ಲ. ದಾರದಿಂದ ಕಟ್ಟಿದ್ರೆ ಒಂದೊಂದು ಸತಿ ಕಿತ್ತೋಗ್ಬಿಡುತ್ತೆ. ಈ ರೀತಿ ಟ್ಯಾಗ್ ಮಾಡಿ ಉಳಿದಿರ್ತಕ್ಕಂಥದ್ದನ್ನು ಕಟ್ ಮಾಡಿಕೊಂಡ್ರೆ ಕ್ಲೀನಾಗಿ ಕಾಣಿಸುತ್ತೆ ವಯರು. ನಾವು ಮಿಕ್ಸಿಗೆ ಹಾಕ್ಕೊಂಡ ನಂತರ ಈ ಪ್ಲಗ್ಗನ್ನು ಈ ರೀತಿ ಇದರಲ್ಲಿ ಸೇರಿಸಿ ಒಂದು ಕಡೆ ಇಟ್ಕೊಂಡ್ರೆ ಕ್ಲೀನಾಗಿರತ್ತೆ. ಜಿಡ್ಡು ಏನು ಸೇರ್ದಿರ ಧೂಳು ಎಲ್ಲ ಕ್ಲೀನಾಗಿರಬೇಕು ಅಂದರೆ ಮಿಕ್ಸಿ ಮೇಲೆ ಒಂದು ನ್ಯಾಪ್ಕಿನನ್ನು ಹಾಕಿಟ್ರೆ ತುಂಬ ಕ್ಲೀನಾಗಿರತ್ತೆ. ಒಂದೊಂದು ಮಿಕ್ಸಿಗೆ ವಯರು ತುಂಬ ಉದ್ದ ಇರುತ್ತೆ, ಅದನ್ನು ಸಹ ಮೆಜರ್ಮೆಂಟ್ ನೋಡಿಕೊಂಡು ನಾವು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನೀಟಾಗಿ ಸುತ್ತಕೊಂಡು. ಜಾಸ್ತಿ ವಯರ್ ಇರೋದ್ರಿಂದ ಎರಡು ಟ್ಯಾಗನ್ನು ಹಾಕ್ಕೊಂಡ್ರೆ ಕ್ಲೀನಾಗಿ ಇರುತ್ತೆ. ನೋಡಿದ್ರಲ್ಲ, ಒಂದು 10 ನಿಮಿಷದಲ್ಲಿ ಮಿಕ್ಸಿನ ನೀಟಾಗಿ ಡೀಪ್ ಕ್ಲೀನ್ ಮಾಡಿಟ್ಕೊಂಡ್ರೆ ನೋಡೋದಕ್ಕೂ ಕ್ಲೀನಾಗಿರುತ್ತೆ, ಜಿರಳೆ ಎಲ್ಲ ಬರೋದಿಲ್ಲ. ಈ ರೀತಿ ವಯರನ್ನೆಲ್ಲ ಟ್ಯಾಗ್ ಮಾಡಿ ಇಟ್ಕೊಬಿಟ್ರೆ ಸೆಲ್ಫೂನು ನೋಡೋದಕ್ಕೆ ನೀಟಾಗಿರುತ್ತೆ, ವೈರೆಲ್ಲ ಹರಡ್ಕೊಳ್ಳೋದು ತಪ್ಪತ್ತೆ. ವೀಕ್ಷಕರೇ, ಇವತ್ತಿನ ನಮ್ಮ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ಯೂಸ್ಫುಲ್ ವಿಡಿಯೋ ಒಂದಿಗೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿಯವರೆಗೂ take care, bye bye, thank you for watching.